ಹೇಳುತ್ತೇನೆ, ಬೀಡಿ ಸಿಗರೇಟ್ ಮಾತ್ರ ಸೇದಬಾರದು. ಸದಾ ಶಿವ.
तुम्ही कणगे कणगे.
अशें अशें हलो न्हू, एक दोन मिनट अशें अशें करीजे.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ಈಗ ಸಂಜೆ 7 ಗಂಟೆ ಆಯಿತು. ಹಾಗೆ ನಾವು ಹೊರಟಿದ್ದು ಚರ್ಚಿಗೆ. ಅಂದರೆ ಇಯರ್ ಎಂಡ್, 12 ಗಂಟೆ ನಂತರ ನ್ಯೂ ಇಯರ್ ಸ್ಟಾರ್ಟ್ ಆಗುತ್ತೆ. 2025, 2024 ಎಂಡ್ ಆಗಿ 2025 ಸ್ಟಾರ್ಟ್ ಆಗುತ್ತೆ. ಹಾಗೆ ಹೊಸ ವರ್ಷ ಸ್ಟಾರ್ಟ್ ಆಗುವ ಮೊದಲು ಚರ್ಚಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಕಾಣ್ತಾ ಉಂಟು ಫಾದರ್ ಮುಲ್ಲರ್ ಹಾಸ್ಪಿಟಲ್. ತುಂಬ ಒಳ್ಳೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಕ್ರಿಸ್ಮಸ್ ಇದ್ದು. ಹಾಗೆ 7:30ಗೆ ಮಾಸ್, ಅಂದರೆ ಪೂಜೆ ಸ್ಟಾರ್ಟ್ ಆಗುತ್ತೆ. ನಾವು ಬಂದದ್ದು ಫಾತಿಮಾ ರಿಟ್ರೀಟ್ ಹೌಸ್ ಚರ್ಚಿಗೆ. ನೋಡಿ, ಚರ್ಚ್ ಎಷ್ಟು ಚೆಂದಾಗಿ ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ. ಕ್ರಿಸ್ಮಸ್ ನ್ಯೂ ಇಯರಿಗೆಲ್ಲ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಉಂಟು. ಹಾಗೆ ನಮಗೆ ಒಳಗಡೆ ಪ್ಲೇಸ್ ಸಿಗಲಿಲ್ಲ ಪಾರ್ಕಿಂಗ್ ಮಾಡಲಿಕ್ಕೆ. ಅಂದರೆ ತುಂಬ ರಶ್ ಇರುತ್ತೆ ಇಲ್ಲಿ, ತುಂಬ ಕ್ರೌಡ್ ಇರುತ್ತೆ. ಹಾಗೆ ನಾವು ಹೊರಗಡೆ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗ್ತಾ ಇದ್ದೇವೆ. ಅಂದರೆ ಚರ್ಚಿನ ಒಳಗಡೆ ಇವತ್ತು ಮಾಸ್ ಇಲ್ಲ, ಪೂಜೆ ಇಲ್ಲ. ಯಾಕೆಂದರೆ ತುಂಬ ಕ್ರೌಡ್ ಇರುವುದರಿಂದ ಅವರು ಹೊರಗಡೆ ಮಾಸ್, ಅಂದರೆ ಇಲ್ಲಿ ಮದರ್ ಮೇರಿದ್ದು ಗ್ರೊಟ್ಟ ಉಂಟು ಹೊರಗಡೆ, ಅಲ್ಲಿ ಇದು ಎಂಥ ಪೂಜೆ ಇವತ್ತು. ಹಾಗೆ ಹೋಗ್ತಾ ಇದ್ದೇವೆ. ಫಾತಿಮಾ ರಿಟ್ರೀಟ್ ಚರ್ಚ್ ಇದ್ದು ಕಾಯರ್ ತುಂಬ ಇಷ್ಟ ನನಗೆ. ಪೂಜೆ ಈಗಷ್ಟೇ ಆಯಿತು. ಹಾಗೆ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಮತ್ತು ರೆಡಿಯಾಗಿ ಅಜ್ಜಿ ಮನೆಗೆ ಹೋಗಲಿಕ್ಕೆ ಉಂಟು. ಇವತ್ತು ನ್ಯೂ ಇಯರ್, ಅಂದರೆ ಇಯರ್ ಎಂಡ್ ಮತ್ತು ನ್ಯೂ ಇಯರ್ ಅಲ್ಲೇ ನಾವು ಸೆಲೆಬ್ರೇಟ್ ಮಾಡೋದು. ಮತ್ತು ಯಾವುದೇ ಹಬ್ಬ ಬರಲಿ, ಕ್ರಿಸ್ಮಸ್ ಆಗಲಿ, ನ್ಯೂ ಇಯರ್ ಆಗಲಿ, ಯಾವುದೇ ಹಬ್ಬ ಬರಲಿ, ನಮ್ಮವರೊಂದಿಗೆ ಸೆಲೆಬ್ರೇಟ್ ಮಾಡೋದೇ ಒಂದು ಬೇರೆ ಖುಷಿ. ಹಾಗೆ ನೋಡಿ, ನಮ್ಮ ಬಿಲ್ಡಿಂಗಲ್ಲಿ ಮಕ್ಕಳೆಲ್ಲ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನೋಡಿ, ಇವರೆಲ್ಲ ಜೇಸ್ನ ಫ್ರೆಂಡ್ಸ್ ಎಲ್ಲ ಬಿಲ್ಡಿಂಗ್ ಅವರು. ಹಾಗೆ ಅವನಿಗೆ ಊರಿಗೆ ಬಂದರೆ ಮಂಗಳೂರಿಗೆ ವಾಪಸ್ ಹೋಗಲಿಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಅವನ ಫ್ರೆಂಡ್ಸ್ ಎಲ್ಲ ಬಿಟ್ಟು ಹೋಗುವುದಂದರೆ ಅವನಿಗೆ ತುಂಬ ಬೇಜಾರಂದರೆ ಅಷ್ಟು ಎಂಜಾಯ್ ಮಾಡ್ತಾನೆ ಮಂಗಳೂರಲ್ಲಿ. ಹಾಗೆ ಮಕ್ಕಳ ಪಾರ್ಟಿ ಆಗ್ತಾ ಉಂಟು. ಪಾರ್ಟಿ, ಡಾನ್ಸ್ ಮತ್ತು ಐಸ್ ಕ್ರೀಮ್ ಅಂತೆ ಏನೆಲ್ಲ ತಿಂತಾ ಇದ್ದಾರೆ ಮಕ್ಕಳು, ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ಬರುವಾಗ ಇವರದ್ದು ಪಾರ್ಟಿ ಎಲ್ಲ ಶುರುವಾಗಿದೆ. ಅವನಿಗೆ ಹೋಗಲಿಕ್ಕೆ ಮನಸ್ಸಿರಲಿಲ್ಲ ಚರ್ಚಿಗೆ, ಯಾಕೆಂದರೆ ಪಾರ್ಟಿ ಉಂಟಂತ ಹೇಳ್ತಿದ್ದ. ಮತ್ತು ಚರ್ಚಿಗೆ ಹೋಗಿ ಅವನನ್ನು ನೋಡಿ ಚೇಂಜ್ ಎಲ್ಲ ಮಾಡಿ ಈಗ ಅವರೊಂದಿಗೆ ಕೂಡ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತಾ ಇದ್ದಾನೆ. ಮತ್ತು ಈಗ ನಾವು ಅಜ್ಜಿ ಮನೆಗೆ ಹೋಗಲಿಕ್ಕೆ ಉಂಟು, ರೆಡಿ ಆಗಬೇಕು. ಅಜ್ಜಿ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದು. ಮಕ್ಕಳೆಲ್ಲ ಪಾರ್ಟಿ ಮುಗಿಸಿ ನಾವು ಹೋಗ್ತಾ ಇದ್ದೇವೆ ಅಜ್ಜಿ ಮನೆಗೆ. ಅಲ್ಲಿ ಸೆಲೆಬ್ರೇಷನ್ ಇವತ್ತು. ಈ ಕಡೆ ಎಲ್ಲ ತುಂಬ ಕತ್ತಲೆ.
ಅಜ್ಜಿ ಮನೆಗೆ ಹೋಗ್ತಾ ಇದ್ದೇವೆ.
Drinking drinking. ಇಲ್ಲಿ ಈಚೆ ಕಡೆ ಯಕ್ಷಗಾನ ಆಗ್ತಾ ಉಂಟು.
ಇದೆಲ್ಲ ಹಂಗ ಕಾಣ್ತಾರೆ.
ಲಾಸ್ಟ್ ಇಯರ್ ಒಂಗಕ್ಕೆಲ್ಲ.
ಅಜ್ಜಿ ಮನೆಗೆ ರೀಚ್ ಆದ್ವಿ. ನೋಡಿ, ಎಲ್ಲ ಲೈಟಿಂಗ್ಸ್ ಕಾಣ್ತಾ ಉಂಟು, ಅದೇ ಅಜ್ಜಿ ಮನೆ. ಹಾಗೆ ನೋಡಿ, ರಾತ್ರಿ ಬರುವಾಗ ಇಷ್ಟು ಡಾರ್ಕ್, ಬೆಳಿಗ್ಗೆ ಬಂದರೆ ಒಳ್ಳೆ ನೋಡಲಿಕ್ಕೆ ಸಿಗುತ್ತೆ. ಕತ್ತಲೆ ಇದ್ದರಿಂದ ನೋಡಲಿಕ್ಕೇನು ಅಷ್ಟು ಕಾಣ್ತಾ ಇಲ್ಲ, ಅಂದರೆ ಇಲ್ಲದ್ರೆ ಗ್ರೀನರಿ ಎಲ್ಲ ಒಳ್ಳೆ ಕಾಣ್ತದೆ ಇಲ್ಲಿ. ಈ ಕಡೆ ಬಂದರೆ ಎಲ್ಲ ಅಜ್ಜಿ ಮನೆ ಸೈಡೆಲ್ಲ ಒಳ್ಳೆ ಗ್ರೀನರಿ ಉಂಟು. ಮತ್ತು ನೋಡಿ, ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಯಾಕೆಂದರೆ ಆಂಟಿಯವರು ಎಲ್ಲ ಈಗಲೇ ಬಂದದ್ದು ಚರ್ಚಿಂದ, ಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇದು ಕ್ರಿಸ್ಮಸ್ ಕುಸ್ವಾರ್, ಕುಸ್ವಾರ್ ಅಂತ ಹೇಳ್ತಾರೆ ಇದಕ್ಕೆ. ಇಲ್ಲಿ ಚಕ್ಲಿ ಮತ್ತು ಕುಕ್ಕೀಸ್ ಮತ್ತು ಎಲ್ಲ ಉಂಟು. ಇದು ಕೇಕ್, ಕ್ರಿಸ್ಮಸ್ ಕೇಕ್. ಈಗ ನ್ಯೂ ಇಯರಿಗೆ ಕಟ್ ಮಾಡಲಿಕ್ಕೆ ಉಂಟು.
ಇದು ನನ್ನ ಅಜ್ಜಿ, ಇವರದ್ದೇ ಮನೆ ಇದು. ಹಾಗೆ ಸೊಸೆ ಕೇಕನ್ನು ತಿನ್ನಿಸ್ತಾ ಇದ್ದಾರೆ ಅಜ್ಜಿಗೆ. ಅಜ್ಜಿಯ ಸೊಸೆ ಇದು. ಇಲ್ಲಿ ಸ್ಟಾರ್ಟರ್ಸ್ ರೆಡಿ ಇದೆ. ಸ್ಟಾರ್ಟರ್ಸಿಗೆ ಪೀನಟ್ ಸ್ಯಾಲಡ್ ಎಲ್ಲ, ಎಂತ ಮ್ಯಾಂಗೋ, ರಾ ಮ್ಯಾಂಗೋ ಎಲ್ಲ ಹಾಕಿ, ಮತ್ತು ಇದು ಉಪ್ಪಿಗೆ ಹಾಕಿ ಇಡ್ತಾರಲ್ಲ, ಎಂತ ಹೇಳ್ತಾರೆ, ಕ್ಯೂಕುಂಬರ್ ಮತ್ತು ಇದು ಎಲ್ಲ ಹಾಕಿ, ಕೆಲವು ವೆಜಿಟೇಬಲ್ಸ್ ಹಾಕಿ ಉಪ್ಪಿಗೆ ಹಾಕಿ ಇಡ್ತಾರೆ ಅದನ್ನು. ಅದು ತುಂಬ ಒಳ್ಳೆಯದಾಗ್ತದೆ ಅದು ತಿನ್ನಲಿಕ್ಕೆ.
बार ओपन जालें.
Hello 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 hello. हा, देवाच्या कृपेन सगळ्यांक फर्स्ट ऑफ ऑल सगळ्यांक welcome. तुमकां तुमचोच बरे जेवकार मागतो सगळ्यांक, घरच्यांक, इश्टा मंत्रांक, धैर्यांक, बरो सगळ्यांक.
ए लॉंग जालें.
येवकार येवकार.
ಅಜ್ಜಿ ಮನೆಯಲ್ಲಿ ತುಂಬ ಚಳಿ ಇರುವುದರಿಂದ ಹಾಗೆ ಒಳಗಡೆ ಇಟ್ಟಿದ್ದೇವೆ. ಅಂದರೆ ಹೊರಗಡೆ ಇಟ್ಟರೆ ಬೇಗ ಇದು ಕೋಲ್ಡ್ ಆಗ್ತದೆ ಅಂತ, ಬಿಸಿ ಬಿಸಿ ತಿನ್ನಲಿ ಅಂತ ಒಳಗಡೆ ಇಟ್ಟಿದ್ದೇವೆ. ಈಗ ಸ್ವಲ್ಪ ಹೊತ್ತಲ್ಲಿ ಗೇಮ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿ ಚಕ್ಲಿಯನ್ನು ಕಣ್ಣಿನ ಮೇಲೆ ಇಟ್ಟು ಕೈಯೆಲ್ಲ ಮುಟ್ಲಿಕ್ಕಿಲ್ಲ, ಅಂದರೆ ಮೆಲಾನೆ ಅದು ತಿನ್ನಬೇಕು.
Your time starts now.
Now. ಆ ಆ ಆ ಆಯ್ಲಿ, come on, come on. Time.
Your time is starts now. Go.
ಹಾ ಹಾ ಹತ್ತು ಗಾಡ ಏ teacher boy.
Starts now. Go.
Mini mini ಕಣ್ ಕಾಪುತಾ. ಆ ಆ ಆ ಆ ಆಟ ಜೇಸ್ ಆಟ ಜೇಸ್ ಆಟ.
2024ಗೆ Bye Bye ಹೇಳಿ 2025 ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಒಂದು ನಾವು ಪ್ರೇಯರ್ ಮಾಡ್ತಾ ಇದ್ದೇವೆ.
Camp fire. ಏಯ ಏಯ, ಕ್ಯಾಂಪ್ ಫೈರ್ ಅಕಿಯ. ಓ ಮೈಕ್ ವಿಶ್ करू ना.
Happy new year.
वय लास्ट इयर केल्ले आमी. ನನ್ನ ಪ್ರವಾಸ ಮಾಡಬಾರದು.
ಬಾರದು.
ಮಾಡಿದರೆ ಮಾಡಿಕೊಳ್ಳಿ.
ಹೇಳುತ್ತೇನೆ, ಬೀಡಿ ಸಿಗರೇಟ್ ಮಾತ್ರ ಸೇದಬಾರದು. ಸದಾ ಶಿವ ನಿನ್ನ ಪಾದವ ಹೇಳುತ್ತೇನಬಾರದು, ಮಾಡುದಾದ್ರೆ ಮಾಡಿಕೊಳ್ಳಿ.
ಕಂಡನೆ ಏರು ಜೊಕೇಮು ಆವ ಬೊಡ್ಚಪ್ಪ ಬೊಡ್ಚಿ.
ಸುರಾಂಗನಿ. ಅಲ್ಪ ತುಲೆ ನಲ್ಪುಣಿ. ಹಾ, ಸುರಾಂಗನಿ ಸುರಾಂಗನಿ.
चाहिए.
अगर घर में मेहमान आए तो उनको मार मार कर भगा देना चाहिए.
ये अगर घर में मेहमान आए तो उसको मार मार के भगाना चाहिए.
चमचमा के दांत मोती चिड़चिड़ा के
चाहिए, चमचमा के
दांत मोती चिड़चिड़ा के
चाहिए. अगर
घर में चोर आए तो क्या करना चाहिए?
अगर घर में चोर आए तो क्या करना चाहिए?
पिस्तौल दिखाओ।
अगर घर में चोर है तो चाबी का गुच्छा फेंक कर भाग देना चाहिए.
अगर घर में चाबी आएगा तो चोर है तो
चोर चावी नहीं बाबा, चोर चोर.
अगर घर में चोर आए तो चाबी फेंक के भागना चाहिए.
भाग जाना चमचमा के दांत मोती चिड़चिड़ा
चाहिए. के चाहिए, चमचमा के
दांत मोती चिड़चिड़ा के चाहिए.
ओहो.
ये किसका?
क्या करना चाहिए?
अगर घर में आग
चाहिए, मिट्टी का तेल डालकर भाग जाना चाहिए.
ए मिट्टी के जेल बाग करना चाहिए.
घी डाल दो.
आग लगा तो मिट्टी का तेल डालकर भाग जाना चमचमा.
चाहिए.
मस्त लग्गी वचूं नाका तुका कणगी.
नाही नाही आता.
नाही ही.
ही ही.
हे हा.
हा.
सांगा.
इमली.
इमली इमली. सलाम
सलाम वंदे
मातरम.
मा
मा. तू बरे तुझे गुण म्हणजे कुणाची सून ना ना.
तसले काम मुझे एकदम साफ, कित्याक हांवें जायत्या घरा नी केला रंदाप. पा पा मकाळे कामता.
आता ना ना.
Out. Ah, we are winners, winners, win. Come on, come on. No, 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 no.
अशें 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 हलो न्हू, एक दोन मिनट अशें अशें करीचे. अशें अशें करपाक. ट्रायल ऐका, trial.
Start, start, start now.
अशें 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 कर न्हू, एक दोन पटी अशें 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 कर.
कोणी कोणी स्टार्ट करले?
Start.
Start ना, ओके, स्टार्ट.
Help.
पावलो विसरला.
हेल्प करनाकात.
पावलो विसरला. आहा.
Shake, shake it, baby, shake it.
Okay, start गे.
Your time starts now.
रावय रावय रावय. हा, ओके, कर स्टार्ट.
प्रॉब्लेम.
जे स्लोली घाल, स्लोली घाल, लो काय आराम से, आराम से. त्या होला घाल.
ना ना खंयच नंतर.
आले ना.
पुट रे पुट मे.
ಇಲ್ಲಿ ಮೇನ್ ಕೋರ್ಸಿಗೆ ರೈಸ್ ಮತ್ತು ಇದು ಎಂತ ಉಪ್ಪಿಗೆ ಹಾಕಿ ಇಟ್ಟಿದ್ದಲ್ಲ ಅದು, ಮತ್ತು ದಾಲ್, ಚಿಕನ್ ಪೆಪ್ಪರ್ ಎಲ್ಲ ಇತ್ತು. ಹಾಗೆ ನಾವು ನಮ್ಮ ಡಿನ್ನರನ್ನು, ಡಿನ್ನರ್ ಅಂತ ಹೇಳಲಿಕ್ಕಿಲ್ಲ, ಯಾಕೆಂದರೆ ಈಗ 2-3 ಗಂಟೆ ಆಗ್ತಾ ಉಂಟು. ಹಾಗೆ ನಾವು ಎಂಜಾಯ್ ಮಾಡ್ತಾ ಇದ್ದೇವೆ ನಮ್ಮ ಡಿನ್ನರನ್ನು. ಮತ್ತು ಇಲ್ಲಿ ಸ್ವಲ್ಪ ಸ್ವಲ್ಪ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ ನೋಡಿ, ಲೈಟಿಂಗ್ಸ್ ಎಲ್ಲ. ಹಾಗೆ ರಾತ್ರಿ ಆದ್ದರಿಂದ ಅಷ್ಟೇನು ಕಾಣ್ತಾ ಇಲ್ಲ ಹೊರಗಡೆ. ನಿಮಗೆ ಡೇ ತೋರಿಸ್ತೀನಿ ಹೇಗೆ ಕಾಣ್ತದೆ ಅಂತ.
This is BC Road. BC Road, BC Road. ಹಳೆ ಪಿಂಟೋ ಕಾಂಪ್ಲೆಕ್ಸ್ आसा पळय, मस्त वर्सां जावन आनी Somayaji hospital.
Happy new year friends. ಅದು ನಿನ್ನೆದು ವ್ಲಾಗ್. ನಾನು ನಿನ್ನೆ ನೈಟ್ ನಮ್ಮ ಪಾರ್ಟಿ ಆದಮೇಲೆ ಅದೇ ವ್ಲಾಗನ್ನು ಮಾರ್ನಿಂಗ್ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಾವು ಬೆಳಿಗ್ಗೆ ಹೊರಟಿದ್ದು ಪುನಃ ಅಜ್ಜಿ ಮನೆಗೆ. ನೋಡಿ ನಮ್ಮ ಅಜ್ಜಿ ಮನೆ ಹೇಗೆ ಕಾಣ್ತದೆ ಅಂತ. ನೈಟಲ್ಲಿ ನಿಮಗೆ ಏನೂ ನೋಡಲಿಕ್ಕೆ ಸಿಗಲಿಲ್ಲ, ಹಾಗೆ ಡೇ ಈ ರೀತಿ ಕಾಣ್ತಾ ಉಂಟು ನೋಡಿ. ಫುಲ್ ಗ್ರೀನರಿ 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 ಅಜ್ಜಿ ಮನೆಗೆ ಹೋಗುವಾಗ. ಈಗ ಬ್ರೇಕ್ಫಾಸ್ಟಿಗೆ ಇಲ್ಲಿ ಅಜ್ಜಿ ಮನೆಯಲ್ಲಿ ಏನು ಮಾಡಿದ್ದಾರೆ ನೋಡಿ. ಇದು ಶೀರಾ, ಬಿಸಿ ಬಿಸಿ ಶೀರಾ ಮತ್ತು ಬಜಿಲ್, ಬಜಿಲ್ ಅಂದರೆ ಅವಲಕ್ಕಿ ರೆಡಿಯಾಗಿದೆ ಬ್ರೇಕ್ಫಾಸ್ಟ್. ನ್ಯೂ ಇಯರಿಗೆ ಬೆಳಿಗ್ಗೆ ಬೆಳಿಗ್ಗೆ ಸೂರು ಪಾರ್ಟಿ ಆಗ್ತಾ ಉಂಟು, ಅಂದರೆ ಕಲಿ ಪಾರ್ಟಿ. ಹಾಗೆ ಕಲಿ ಅಂದರೆ ಟಾಡಿ, ಹಾಗೆ ಅದರ ಪಾರ್ಟಿ ಆಗ್ತಾ ಉಂಟು ನೋಡಿ. ಫುಲ್ ಮಡ್ಕದಲ್ಲಿ ಕಲಿ ಇದೆ. ಮತ್ತು ಇದು ಹಲಸಿನ ಹಣ್ಣು ಫ್ರೈ. ಹಣ್ಣಾದ ಹಲಸಿನ ಹಣ್ಣು ಅಲ್ಲ, ಅಂದರೆ ಕಾಯಿ ಹಲಸಿನ ಹಣ್ಣು ಉಂಟಲ್ಲ, ಅದನ್ನು ಫ್ರೈ ಮಾಡಿದ್ದಾರೆ. ಅದು ಅಂದರೆ ಉಪ್ಪಿನಕಾಯಿಗೆ ಉಪ್ಪಿಗೆ ಹಾಕಿ ಇಡುವುದು, ತುಂಬ ದಿನ ನಂತರ ಮತ್ತೆ ಅದನ್ನು ಯಾವಾಗ ಬೇಕೋ ತೆಗೆದು ಫ್ರೈ ಮಾಡೋದು. ದೊಡ್ಡವರು ಹೇಳುವುದುಂಟು, ಇದು ಕಲಿ ಕುಡಿದರೆ ಒಳ್ಳೆಯದಂತೆ ಹೆಲ್ತಿಗೆ, ಕೆಲವು ಬೆನಿಫಿಟ್ಸ್ ಇದೆ ಅಂತೆ ಇದರಿಂದ. ನನಗೇನು ಅಷ್ಟು ಐಡಿಯಾ ಇಲ್ಲ, ನಿಮಗೆ ಏನಾದರೂ ಗೊತ್ತಿದ್ದರೆ ಇದರ ಬಗ್ಗೆ ಕಾಮೆಂಟ್ ಹಾಕಿ ನನಗೆ ಕೂಡ ತಿಳಿಸಿ, ಏನು ಬೆನಿಫಿಟ್, ಒಳ್ಳೆಯದಾ ಟಾಡಿ ಕುಡಿದ್ರೆ ಅಂತ. ಮತ್ತು ಬೆಳಿಗ್ಗೆ ಬೆಳಿಗ್ಗೆದ್ದು ತುಂಬ ಸ್ವೀಟ್ ಇರ್ತದೆ ಕಲಿ. ಇದು ನೋಡಿ, ಇದು ಸೀತಾ ಲಕ್ಷ್ಮಣ್ ಫಲ ಅಂತ ಹೇಳ್ತಾರೆ ಇದಕ್ಕೆ. ಇದು ನೋಡಿ ಅಜ್ಜಿ ಮನೆಯಲ್ಲಿ ತುಂಬ ಆಗಿದೆ ಇದು, ತುಂಬ ಟೇಸ್ಟ್, ನಮಗೆ ಅಪರೂಪ ಇದು ತಿನ್ನಲಿಕ್ಕೆ ಸಿಗುವುದು. ಹಾಗೆಯೇ ನಮ್ಮದು ಪಾರ್ಟಿ ಎಂಜಾಯ್ ಮಾಡ್ತೇವೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.